Gouramma ತಿಂತೀವಿ.
ಹಾ ತಿಂತೀನಿ.
2.5 ಲಕ್ಷ ರೂಪಾಯಿ ಕೊಡ್ತಿದ್ದೀನಿ ಲೋನ್ ಮಾಡಿ ಮನಿ ಮೇಲೆ.
ತಿಂತೀವಿ ನೋಡು.
ನಾವು ತಿಂತೀವಿ ನೋಡು.
ತಿಂತೀವಿ.
ತಿಂತೀನಿ.
2.5 ಲಕ್ಷ ರೂಪಾಯಿ ಹಣ್ಣು ಹೋಗ್ತಾರೆ. ಅಯ್ಯವ್ವ, ಇವ್ರ ಹಣ್ಣು ತರತ್ಲೆ ಸಾಕು ಸಾಕಾಗಿ ಹೋಗತ್ ನೋಡಿ ನನಗಂತರು.
ಬಯವ್ವ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ. ಹಣ್ಣು ಕಾಯಕಂತಾನೆ ನನ್ನ ಕರ್ಕೊಂಬಂದ್ರಿ. ಹಣ್ಣು ನಾನು ಕಾಯ್ತೀನಿ, ನಡೀರಿ ನೀವು ಮುಂದೆ.
ಏ ಸಾಕಾಗಿ ಹೋಗುತ್ತೆ ಯವ್ವ. ಏ ನಡ್ರಿ ಯವ್ವ, ಬರ್ರಿ.
ಏನ್ ಬೇಗಾರ ಮೀನ ತಗೊಂಬಂತಿಲ್ಲ?
ಏ ಯಾರಮ್ಮ ನೀವು? ದೂರ ಸರಿ, ದೂರ ಸರಿ.
ಏ ತಡಿಯಪ್ಪ, ಇನ್ನು ಏನು ಕೇಳಿಲ್ಲ ಹಂಗೆ.
ಅಯ್ಯ
ಏನೈತಿ ಬೇ ಅದ್ರಾಗ?
ಏ ದೂರಿಂದ್ರ.
ಹಾ
ಯಾರು ಬೈತ?
ಏಯ್ ಸ್ವಲ್ಪ ದೂರ ನಿಂದ್ರಮ್ಮ, ದೂರ ನಿಂತ್ಕೊಂಡ್ ಮಾತಾಡಿ.
ಹಾ
ಏ ತಡಿಯಪ್ಪ, ಹಂಗ್ಯಾಕ್ ಮಾಡ್ದ ನೀನ್? ಯಾರು ಬೈ?
ಏನಲ್ಲ, ಮಾನೆ ಹಣ್ಣು ತಂದಿವಿ,
ಬೇ ಬೇ ನಂಗೆ ಒಂದು ಕೊಡು ಬೇ.
ಏಯ್
ಹಾ
ತಡಿಯ, ಹೇಳತ್ತಾನ ಸ್ವಲ್ಪ.
ಮಾನೆ ಹಣ್ಣು ತಂದಿವಿ, ಅದಕ್ಕೆ ಕಾಯಕ್ಕೆ ಕರ್ಕೊಂಬಂದೇವಿ ಅವನ್ನ.
ಏನ್ ಕಾಯ್?
ಮಾವಿನ ಹಣ್ಣು ಕಾಯಾಗ ಬಿದ್ದಿನ ಅಂತದೇನೈತೆ ಬೇ ಮಾವಿನ ಹಣ್ಣಾಗ?
ಹ್ಞೂ
50 ರೂಪಾಯಿ ಕೊಟ್ರೆ ಏನ್ 100 ರೂಪಾಯಿ ಕೊಟ್ರೆ 3 ಕೆಜಿ ಕೊಡ್ತಾರಲ್ಲ?
ಹ್ಞೂ ಇಲ್ಲೇ.
ಹ್ಮ್, ಸಂತ್ಯಾಗ 3 ಕೆಜಿ 100 ರೂಪಾಯಿಕ.
ಅಯ್ಯೋ ಅಂತ ಮಾಯಿ ನಾನು ಅಲ್ಲಮ್ಮ ಇದು.
ಹ್ಮ್,
ಹಾ
ಸರಿ, ನಿಮ್ಗೆ ಗೊತ್ತಾಗಲ್ಲ, ದೂರ ನಡೀರಿ.
ಎಷ್ಟು ಕೊಡ್ತಂದಿ?
ನಡೀರಮ್ಮ ನೀವು ಮುಂದ್ಗಡೆ.
ವಾ ವಾ ವಾ, ಏನ್ ನಾಟಕ ಮಾಡಾಕೈತೆ ಬೇ? ಈತನ ಎದಕ್ ಕರ್ಕೊಂಬಂದಿ ಅಂತೇಳಿ ಏನ್ ಮಗಳಿಗೆ ಏನಾರ ನೋಡಿ ಏನೈತನ?
ನಾನು ಅವ್ರದ್ದು ಕಾಯಕ್ ಬಂದೀನಿ.
ಏನ್ ಬೇ ನಿಮ್ದೇನ್ ಕಾಯಕ್ ಬಂದಾನತ?
ಹಾ
ಬೇ ಲೋನ್ ಹತ್ತಿ ಹಣ್ಣು ತಂದಿವಿ, ಹಂಗತಿ ಎಲ್ಲ ಇದನ್ ಮಾಡಕ್ ಹೋಗ್ಬಾರ್ದು.
ಇವ ಲೋನ್ ಎತ್ತ.
ದೂರ ನಿಂದ್ರ ಮಾತಾಡು. ಮಾನೆ ಹಣ್ಣು ತಂದಿ, ಮಾನೆ ಹಣ್ಣ.
ಏ ನಿನ್ನ ಲೋನ್ ಎತ್ತಿ ಮಾವಿನ ಹಣ್ಣು ತರೋದು ಏನೈತಿ? ಇಲ್ಲಿ ಸಂತ್ಯಾಗ 100 ರೂಪಾಯಿ ಕೊಟ್ರೆ 3 ಕೆಜಿ ಕೊಡ್ತಿದ್ರ.
ಹ್ಞೂ ಆತ ನಮ್ಮ ಸಿದ್ದಪ್ಪ ತಂದಿಟ್ಟಾನವ ಅಲ್ಲಿ.
ನಿನ್ನೇನ ತಂದಿನಲ್ಲ ನಾನು 3 ಕೆಜಿ.
ಹ್ಞೂ ಮತ್ತೆ ಈಗ ನಾನಾರ ಕೊಡಿಸ್ಕೊಂಬರ್ತಿದ್ದೆ ನಾನು.
ಈಕ ಒಳ್ಳೆ ಅದ್ರ ಬೇರೆ ಕಾಯಕ್ ಇತ್ತು ನಾವು ಬಂದು ಕರ್ಕೊಂಬಂದಾಳ ಈತ ಯಾರೇನ?
ಅಯ್ಯೋ ಕ್ಯಾ ಬಾತ್ ಕರ್ತಿ ಹೈ ತುಮ್, ಸಮಜ್ नहीं आता क्या आपको?
ಅಯ್ಯೋ ಹಿಂದೆ ನೀವ ಬೇ ಎಲ್ಲಿ ಹಿಡ್ಕೊಂಬಂದಿ ಬೇ ಇವನ?
ಒಳ್ಳೆ ಕಲೆ ಕಾಲದ
ए
ಅಲ್ಲ, 100 ರೂಪಾಯಿಕ 3 ಕೆಜಿ ಹಣ್ಣು ತಿನ್ನಾರ, ನಿಮ್ಗೆ ಏನ್ ಹೇಳ್ತಾರ? ನಡಿ ಹೋಗೋಣ ಬರ್ರಿ.
ಅಲ್ಲವೇ. 2.5 ಲಕ್ಷ ರೂಪಾಯಿ ಕೊಟ್ಟು ಮಾವಿನ ಹಣ್ಣು ತಂದಿನಂತಿ, ಮತ್ತೆ 100 ರೂಪಾಯಿ ಸೀರೆ ಉಟ್ಕೊಂಡು ಓಡಾಡಕತ್ತಿ, ಎಷ್ಟು ಬಿಲ್ಡಪ್ ಕೊಡಕತ್ತಿ ಅಲ್ಲ ನೀನು.
ಕೇಳಿ ಹಂಗ.
ಅಲ್ಲ, 2.5 ಲಕ್ಷ ರೂಪಾಯಿ ಕೊಟ್ಟು ಮಾನೆ ಹಣ್ಣು ತಂದೀನಿ, 1 ಲಕ್ಷ ರೂಪಾಯಿ ಕೊಟ್ಟು ಇವ್ನ ಕಾಯಕ್ ಹಚ್ಚೀನಿ.
ಅಲ್ಲ,
100 ರೂಪಾಯಿ, 100 ರೂಪಾಯಿ ಸೀರೆ ಅದಕ್ಕೆ ಉಟ್ಕೊಂಡಿನಿ ಅಂದ್ರ ಒಬ್ಬ ಕೇಳಿದ್ಲ ನನಗ, ಚಾಲೆಂಜ್ ಹಾಕಿದ್ಲು.
ಹ್ಮ್ ಹ್ಮ್ ಹ್ಮ್
ಹ್ಮ್
ಏ 2.5 ಲಕ್ಷ ರೂಪಾಯಿ ನೀ ಏನ್ ತಿಂತಿ ಅಂತೇಳಿ.
ಹ್ಮ್
ಅದಕ್ಕ ಈಗ ತಗೊಂಬಂದಿನ, ಅಕ್ಕಿ ಮುಂದೆ ತಿಂತೀನಿ ನೋಡು ನೋಡಂತ.
ಅದೇ ಅಲ್ಲ, ಅದೆಂತದ ಹಣ್ಣು ಅದು 2.5 ಲಕ್ಷದ?
ಅವಾಗ ತೋರಿಸ್ತಾರ ಅಕ್ಕಿ ಮುಂದೆ ತಿನ್ನೋ ಮುಂದೆ, ಈಗೆಲ್ಲ ತೋರ್ಸೋದ್ ಬಸದಿಲ್ಲ.
आपको क्या मालूम था? पीछे सर.
ಅಲ್ಲ ಹೋಗ್ಲಿ, ಅದು ಹಣ್ಣಿನ ಹೆಸರ ಹೇಳ, ಅದು ಏನಂತ ಹಣ್ಣು? ಮಾವಿನ ಹಣ್ಣು, ಹಣ್ಣು ಜಗ್ಗಿದಾವ, ಯಾವ್ದದು ಮಾವಿನ ಹಣ್ಣು?
Miya Jacki.
ಏನ
हाँ
ಇದ್ಯಾವ ಬೇ ಮಿಯೋ ಮಿಯೋ ಜಾಕಿ ಬೆಕ್ಕ ಹಿಡ್ಕೊಂಬಂದ್ ಏನು ಚೀಲದಾಗ?
ಮಿಯಾ?
ಇವ್ರಿಗೆ ಏನೋ ಕನ್ನಡ ಗೊತ್ತಾಗಿಲ್ಲ ಜಾಸ್ತಿ. ಬಾ ನೀನ್ ಹೋಗನ್ ಬಾ.
ए ಸರ್ಗೋ, ನಿಮ್ದಕ್ಕೆ ನಡಿ, ನಮ್ದಕ್ಕೆ ಮುಂದೆ ಬರ್ತದ ಮೇಡಮ್, ನಡೀರಿ.
ಬೇ ಒಂದ್ ಅಂತ ತೋರ್ಸ್ ಬೇ ನೋಡ್ತನ.
ಅಲ್ಲ,
ಏ ಹಂಗೆಲ್ಲ ತೋರ್ಸಕ್ಕಾಗಿಲ್ಲ, ಅದ
ಆ
ಏಯ್ पीछे सरक रे, समझता नहीं क्या आपको?
ಗೊತ್ತಾಗತ್ತೆ ನೀವು.
एक बार बोले तो.
ಇವ ಇವನು ಬೇ ಇವ ಬಲು ಶಿವ.
ಒಳ್ಳೇದ್ ಒಳ್ಳೆ ಹಿಡ್ಕೊಂಡ್ ಬಂದ್ರಿ ಅದನ್ನ ಕಡೆ.
ಅಲ್ಲ, ನಾವ್ 2.5 ಲಕ್ಷ ರೂಪಾಯಿ ಕೊಟ್ಟು ಎದಕ್ ತಂದಿ ಅಂತ ಗೊತ್ತನ? ಮನೆ ಮೇಲೆ ಲೋನ್ ಮಾಡ್ತಾ ಬಂದೀನಿ ನಾನು ಅಣ್ಣ.
ಅಲ್ಲ, ನಿನ್ಗ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ ಅಂತ ಅದನ್ನ ಇದ್ಯಾವ್ದೋ ಮಿಯಾ ಮಿಯಾ ಕೊಯ್ಯ ಕೊಯ್ಯ ಅನ್ನೋದನ್ನ ಹಿಡ್ಕೊಂಡ್ ಬಂದಿಯಲ್ಲ ಬೇ.
ಹ್ಞೂ
ನನಗೆ ಹಿಂದಿ ಭಾಷೆ ಬರಲ್ಲ ಅಂತ ಮಾತಾಡ್ತೀಯ ನೀನು?
ಹ್ಮ್
ಹಾ
ಹಿಂದಿ ಭಾಷೆ ಅಲ್ಲ, 10 ಭಾಷೆ ಮಾತಾಡ್ತೀನಿ ನಾನು. ಅವ್ರೆ ಇಂದ್ರ ಕೆಜ
ಅವ ಎಲ್ಲಿದ್ವಿ ಅವ?
ಅಲ್ಲ, ಹಿಂದಿ ಬರ್ತಾ 10 ಭಾಷೆ ಬರ್ತಂತಾಳ ಈಕಿ. ನೋಡಿದ್ರ ಅದು ಅಂದರ್ಕೆ ಜಾವ ಅಂತಾಳ, ಆವ ಅಂತಾಳ, ಯಾವ್ದಂತ ಗೊತ್ತಾಗಲ್ಲ.
ಅವ್ನ್ ಕರ್ಕೊಂಡೋಗಿ
ಅವ ಅಮ್ಮ ಹಿಂದಿ ಇರೋವನ ಹಂಗ ಹೋತಾನ. ಬಾ
ಅಲ್ವೇ, ಅವ್ನ್ ಕರ್ಕೊಂಡೋಗಿ ಎಲ್ಲಾರು ಬಿಟ್ಟು ಬಿಟ್ಟು ಬಂದಿದ್ದ
ಹೋಗ್ಲಿ ಬಾರು, ಅದು ಎಂತ ಹಣ್ಣು ತಂದ್ರ ನೋಡಮ್ ಬಾ, ಸ್ವಲ್ಪ ನನಗೆ ನೋಡ್ಬೇಕಂತ ಆಸೆ ಆಗ್ಬಿಟ್ಟೈತಿ.
ಬಾ ಬೇ ಹೋಗೋಣ.
ನಮ್ದು ಇದ ನೋಡ್ ಮನಿ.
ಅಯ್ಯೋ ಗೌರಮ್ಮ, ಹಣ್ಣು ತಂದಿದ್ದಕ್ಕೆ ನೋಡಿ ನಿಮ್ದಕ್ಕೆ ಎಷ್ಟು ದೊಡ್ಡದೈತೆ ಅನ್ಕೊಂಡಿದ್ದೆ, ಆದ್ರೆ ನಿಮ್ದಕ್ಕೆ ಇಷ್ಟೇ ಸಣ್ಣದ ಐತೆ.
ಯಾಕ ಸಣ್ಣ ದೊಡ್ಡದಂತಿಲ್ಲ ಬಿಡ್ಲ ನೆಟ್?
ಅಯ್ಯೋ ಮನಿ ರೇ ಮನಿ.
ಕನ್ನಡ ಬರ್ತ ನೆಟ್ಟಿಗೆ ನಿನಗ?
ಅಯ್ಯೋ ಬಂದ್ರೆ ನಾನು ನಿಲ್ಲಿಗಟ್ಟ ನಿಮ್ಗೆ ಯಾಕೆ ಯಾಕೆ ಬರ್ತಿದ್ದೆ? ನಡೀರಿ ನಿಮ್ದಕ್ಕೆ ಒಳಗೆ ಹೋಗಿ ನಮ್ದಕ್ಕೆ ಜೋಪಾನ ಮಾಡ್ತೆ.
ಬಾಗೆ ಬಾ ಇರ್ಲಿ.
ನಮ್ದಕ್ಕೆ ನಿಮ್ದಕ್ಕೆ ಅಂತೇಳಿ ದೇಶದ ನೀವ ನಾವ್ ಒಳಗೆ ಕರ್ಕೊಂಬಂದಿವ, ಒಳಗೆ ಹೋಗಂಗಿಲ್ಲ ನಾವು, ಇಲ್ಲೇ ಕೂಡ್ತೀವಿ.
ಅಯ್ಯೋ ಇಲ್ಲಿಗೆ ಕುಂದಿರ್ತೀರಾ?
ಹಾ, ಒಳಗೆ ಹೋಗಂಗಿಲ್ಲ ಅವು.
ಹೌದು, ಆಕಿ ಏನ ಮಿಯಾಜಕ್ಕೆ ಏನು ಹಣ್ಣಿನ ಹೆಸ್ರು ಹೇಳ್ದಲ್ಲ, ಅದು ನಾನು ಅವತ್ತು ಟಿವಿಯಾಗ ನೋಡಿದೆ.
ಹಾಂ ಹ್ಞೂ
ಹ್ಞೂ, 2.5 ಲಕ್ಷ ಅಂತ ಹೇಳ್ಯಾರ. ಅದು ಹಣ್ಣು ತಂದು ಬಿಡತ್ತಲ್ಲ ಇದು ಹುಚ್ಚ ಪ್ಯಾಲಿ ಸಾಲ ಏನೋ ಲೋನ್ ಮಾಡಿ ತಂದಳ ಅಂತ ಯಾವಾಗ ಚಾಲೆಂಜ್ ಮಾಡ್ಯಾಳ ಏನ?
ಹಣ್ಣು ಹೆಂಗಾರ ತೆಗಿಬೇಕಲ್ಲ, ದಾಂಡಿಗದ ನಿಂದ ಡುಬುಕ್
ಏ ಅಲ್ಲ, ಹಣ್ಣು ನೋಡ, ಆ ದಾಂಡಿಗದ ನೆನಪಾಯ್ತು ನನಗ. ಆ ಹಣ್ಣನ್ ಎದಕ್ ತಂದಿದ್ದಾರೆ ಇವನು? ತಿನ್ನಕ್ ತಂದಾರ ಏನ ಅದು ಕಾಯ್ಕತ್ ಕುತ್ಕೊಂಡ್ ತಂದಾರ? ಅದ ಅರ್ಥ ಆಗೋತ್ ನನಗ.
ಬೇ ತಿನ್ನಕಂದ್ರ ಅದ್ರ ರೇಟ್ ಎಷ್ಟು ಇರ್ಬೋದು ನೋಡು. ಅವ ಯಾವ ದಾಂಡಿಗ ಪಿಚ್ಚ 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 ಅನ್ನಕತ್ತೇನವ.
ಅದೇ ಮತ್ತೆ ಅವ್ರು ತಿನ್ನಕ್ ತಾನೇ ತಂದಾರ ಅದನ್ನ ಹಣ್ಣು.
ಹ್ಞೂ
ಇನ್ನೊಬ್ಬರು ಕಾಯಕ್ 1 ಲಕ್ಷ ಕೊಡ್ತಂದ ಅಂತ ಕಾಯಕ ಅವನೇ ಕರ್ಕೊಂಬಂದಿದ್ದಾಳೆ.
ಅಯ್ಯೋ ಅವ ಡುಬುಕ್ ಡುಬುಕ್ ನನ್ನ ಮಗ ಇದ್ದಂಗ ಅದ ನಾವ.
ಇಲ್ಲ, ಅವ್ನಿಗೆ ಹೆಂಗಾರ ಮಾಡಿ ಏನಾರ ಅಮರ್ಸಿ ನಾವು ಒಂದ್ ಹಣ್ಣು ಎತ್ತಲೇಬೇಕು. ಏನು ಬಾ ಬಾ ಬಾ, ಎತ್ತಿ ಬೇಸ್ ಯಾರ್ಯಾರು ನಮ್ಮ ಊರಾಗ ಇದಾರ ಅವ್ರಿಗೆ ಮಾರಿಬಿಟ್ಟು ನೀನು 31,000 ನಾನು 31,000 ತಗೊಂಬಿಡಂಬ.
ಯವ್ವ ನಡಿ ಹಂಗಾರ ಹೋಗ ನಡಿ. ಹ್ಞೂ ಅಷ್ಟು ಮಾಡೋಣ ನಡಿ ಬೇವ.
ಹಾ, ತಿನ್ನೋದು ಬೇಡ, ಮತ್ತೆ ತಿಂದೀವಿ ಅಂದ್ರೆ 31,000 ಕಳ್ಕೊಂತೀವಿ.
ಹ್ಞೂ ಹೌದಾ?
ಹ್ಮ್.
ನಮ್ಮನ್ನ ಕಮ್ಮಿ ಆತ್ ತೊಳ್ಕೊಂಡಾಳ ಆಕಿ, ಬರ್ಲಿ ಆಗ ಅಷ್ಟು ಸರಳ ಅಂತ ಮಾಡ್ಯಾಳ ನನ್ನ.
ಅಯ್ಯೋ ನಿಧಾನಕ್ಕೆ ಇಡ್ರಿ, ನಿಧಾನಕ್ಕೆ. ಅಯ್ಯೋ ಗೌರಮ್ಮ, ನಿಧಾನಕ್ಕೆ ತೆಗೀರಿ ನಿಮ್ದಕ್ಕೆ ಹಣ್ಣು.
ನಿಧಾನಕ್ಕೆ ತೆಗಿ, ನಿಧಾನಕ್ಕೆ ತೆಗಿ, ಭಾಳ ಆತಲ್ಲಿಂದ ನಮ್ದು ಹಣ್ಣು ಗೊತ್ತಿಲ್ಲನ?
ಅಯ್ಯೋ
ಅಷ್ಟು ಗೊತ್ತಿಲ್ಲ ತಂದೆ ನಾನು.
ನಿಮ್ದಕ್ಕೆ ಎಣ್ಣೆ ನೀವು ಏನೇ ಬೇಕಾದ್ರೂ ಮಾಡ್ಕೊಳ್ಳಿ.
ಸುಮ್ಮನೆ ಅಂದ್ರೆ ಬಿಡ್ದ ಅದ್ರ ಬಾಯಿ ಮಚ್ಚಿಗೆ. ನಾ ಅಷ್ಟು ಗೊತ್ತಿಲ್ಲ ತಂದಿದ್ದವ.
ಹಾಕ ಬೇ ಜಲ್ದಿ ಹಾಕ.
ತಡಿಬೇ, ತಿನ್ನಕ್ ತಂದಿಲ್ಲ ಅವು, ಸೀದಾ ಹಿಡ್ಕ.
ನಿಧಾನಕ್ಕೆ ಇಡಮ್ಮ.
ಹಿತ್ತಂದೊಳಗೆ ಕಾಟ ತಂದ.
ಬೇವ ನಾ ಹಣ್ಣು ತಿಂದ ಬೇವ, ಅಲ್ಲಿಂದನ ತಡಿ ತಡಿ ಮನೆಗೆ ಹೋಗಿ ಮನೆಗೆ ಹೋಗಿ ತಿನ್ನಂತಿ ಅಂತಂದು ಈಗ ನಾನು ತಿಂದ ಬೇವ, ಒಂದ್ ಹಣ್ಣು ಕೊಯ್ದು ಕೊಡು ಬೇವ.
ಹಾ ಹೇಯ್ ತಡಿ, ತಿನ್ನಕ್ ತಂದೀವನ?
ಹಾ
ಅಯ್ಯ ಬರ್ಬೇಕು ಆಕಿ, ಆಕಿ ನೋಡಿ ಆಕಿ ಮುಂದನ ಕೊಯ್ಕೊಂಡ್ ತಿನ್ಬೇಕು. ನನಗಂದ್ರ ಅಲ್ಲ, ಆಕಿ ಬರ್ಲಿ, ಬರತನ ಕಾಯ್ಕೊಂತ ಕೊಡ್ತೀನಿ ಇಷ್ಟ ತಿಂತ.
ಬೇ ಆಕಿ ಬರ್ತಕನ ಕೊಳ್ತದವ ಬೇವ, ಒಂದ ನಾನು ತಿನ್ನಕ್ ಕೊಡು.
ಏಯ್ ಅವೇನ್ ಕೊಳಗಲ್ಲ ಸುಮ್ಕ್ಯಾರ ಬರ್ಲಿ ಆಕಿ. ಅಷ್ಟು ಸರಳ ಬಿಡ್ತಾ ಅಂತಂದು ಏನೇನು ನಾ ಎದಕ್ಕೆ ತಗೊಂಡಿನಿ ನೀನು 2.5 ಲಕ್ಷ ರೂಪಾಯಿ ಕೊಟ್ಟು ಹಣ್ಣು ಒಂದ್ ಹಣ್ಣು ಹೋದ್ರ ಎಷ್ಟಾಗತ್ತೆ ಅಂತಿದ್ದೀನಿ? 62,000 ರೂಪಾಯಿ ಆಗತ್ತ.
ಬೇ ಆತ್ ಬಿಡು ಬೇ, ಇದ್ರ ಹೆಸರು ಏನಂದ್ರಲ್ಲ?
ಯವ್ವ ಅದೇನ ಮಿಯ ಮಿಯ ಅಂದ್ರ ಯವ್ವ ಅದನ್ನ ಮರ್ತಾ ಬಿಟ್ ನಾನು.
ಅಯ್ಯೋ ಅಯ್ಯೋ ಅದು ಮಿಯಾ ಮಿಯಾ ಅಲ್ಲ ರೀ, ಮಿಯಾ ಜಾಕಿ ಅಂತ.
ಹಾ ಹೌದು ಸುಮ್ಕ್ಯಾರ, ನಿನ್ ಕಾಯ ಕಾಟ ಕರ್ಕೊಂಬಂದಿನಿ, ನನಗೆ ಗೊತ್ತೈತಿ. ನಾ ಸುಮ್ಮನೆ ಆಗ ಹೇಳಿ ನನ್ನ ಮಗಳ ಮುಂದೆ ಹಂಗತೆ ಡವ್ ಮಾಡಿದೆ. ಮಿಯಾ ಜಾಕಿ ಅನ್ನಕ್ ಬರಲ್ಲ ನನಗೇನು? ಏನದು ಮಿಯಾ ಜಾಕಿ?
ಹಾ Miya Jacki
Miya Jacki Miya Jacki ಏನ ಮಿಯಾ ಜಾಕಿ ಅದ? ಆ ಮಿಯಾ ಜಾಕಿ. ಹೇ ಹಂಗಲ್ಲ ಮಿಯಾ ಜಾಕಿ ಮಿಯಾ ಜಾಕಿ ಅದು.
ಅಯ್ಯೋ ಅಮ್ಮ, ನೀನ್ ಹೇಳ್ತಾ ಇರೋದು ಅದನ್ನೇ, ನಾಕಿ ಹೇಳ್ತಾ ಇರೋದು ಅದನ್ನೇ, ಮಿಯಾಜಾಕಿ.
Miya Jacki
ಹೌದಾ ಹೌದಾ, ಅದನ್ನ ಹೇಳಕತ್ ನಾನು. Miya Jacki Miya Jacki.
ಅಯ್ಯೋ
Miya Jacki.
ಹಾ ಮಿಯಾ ಜಾಕಿ ಅಲ್ಲ.
Miya Jacki Miya Jacki Miya Jacki Miya Jacki ರೇ ಅಮ್ಮ.
ಯವ್ವ ನೋಡು, ಬಂಗಾರ ಕರ ಕೊಡ್ತಾರ ಹಿಂಗತಿ ಚೀಲನ್ ಬಂಗಾರ ಕೊಟ್ಟಾಗ ನೋಡಿ. ಈಗ ಹಣ್ಣಿಗೆ ಬಾ ಚೀಲ ಕೊಟ್ಟಾರ ನೋಡು. ಮಾಮೂಲಿ ಹಣ್ಣು ತರ್ತೀವಲ್ಲ ಇವ್ರು, ಮಾಮೂಲಿ ಮಂದಿ ತರ್ತಾರಲ್ಲ, ಹಾ ಅವನ್ನೆಲ್ಲ ಕರೆ ಕವರ್ನ ಕೊಡ್ತಾರ. ನಾವ್ ತಂದೀವಲ್ಲ ಬಂಗಾರ ಕೊಡ್ತಾರಲ್ಲ, ಅದ್ರ ಗತಿ ಕೊಟ್ಟಾರ ನೋಡಿ ಚೀಲನ್. ಮತ್ತೆ ಇದ್ರಾಗ ಒಂದು ಬಾಕ್ಸ್ ಇತ್ತು, ಇನ್ನ ಅದು ಎಲ್ಲೇ ತೆಗೆದಿಡ್ತೀನಿ, ಏನ್ ಮಾಡ್ತಿ ಬಿಡು ಅಮ್ಮ ಅಂತ ಹೇಳಿದ್ದು. ಇದ್ರಾಗ ಅದು ಒಂದು ದೊಡ್ಡದು ಸ್ಟೀಲಿಂದ ಇದ್ದಾಗ ಬಾಕ್ಸ್ ಇತ್ತು ಅದು.
ಬೇ ಯವ್ವ, ನೀನೇ ನೀ ಬ್ಯಾಗ್ನ ಸುಮ್ನೆ ತಂದಿಲ್ಲ, ಲೋನ್ ಮಾಡಿದಕ್ಕ ಅವ್ರು ಕೊಟ್ರ ನಿನಗ. ನನಗಂತೂ ಬೆಳಗ್ಗೆಯಿಂದ ಕಾದ್ ಕಾದ್ ಸಾಕಾಗೈತಿ, ನಾನಂತೂ ಹಣ್ಣು ಕಟ್ ಮಾಡ್ತ ನೋಡ್ಬೇ.
ಏನ್ ಕಟ್ ಮಾಡ್ತಿ? ಕಟ್ ಮಾಡಬೇಡ.
100 ರೂಪಾಯಿ
ಹಾ ಆಗ ಅನ್ನ ಪುಕ್ಷಟ್ಲ ಲೋನ್ ಮಾಡ್ತಂದಿನಿ, ಮತ್ ನೇರ್ದಿಲ್ಲ ಈಗ ಲೋನ್ ಮಾಡಿದಕ್ಕ ಚೀಲ ಕೊಟ್ರ ಅಂತೇಳಿ. ಮತ್ತೆ ಈಗ ಲೋನ್ ಮಾಡಿ ಕೊಟ್ಟಕನ ಹಣ್ಣು ಕೊಟ್ಟಕ ಈ ಚೀಲ ಕೊಟ್ರ ಗೊತ್ತನ?
ಬೇ, ಹಣ್ಣು ತಿನ್ನಕ್ ತಂದಿ ಬೇ.
ಏ ತಿನ್ನಕಲ್ಲದು.
ಹಾ
ಹ್ಞೂ ಹ್ಞೂ ಆಕೆ ಯಾವಾಕೆ ಬರ್ತಾಳ ಅಂದಾಳಲ್ಲ ನನಗ, ಆಕೆ ಬರ್ಬೇಕು, ಆಕಿನ ಕಾಯ್ಕಂತ ಕೂತೀನಿ ಗೊತ್ತಿಲ್ಲ ನೋಡಿ ಅನ್ನ ಇಲ್ಲ. ಆಕಿನ ಈಚೆ ಕಡೆ ಓಣ್ಯಾಗದಾಳ, ಆಕಿ ಬರ್ತಾಳ ಇಲ್ಲಾಸಿ, ಅದಕ್ಕೆ ಕಾಯ್ಕಂತ ಕೂತೀನಿ. ಆಕೆ ಅಂದ ಬರ್ತಾಳ ಅವತ್ತ ಆಕಿ ಮುಂದನ ಹಣ್ಣು ಕಟ್ ಮಾಡಿ ಆಕಿ ಮುಂದೆ ಜೊಲ್ಲ ಸೊತ್ತಿಗೆ ತಗೋಬೇಕು, ಆಗತಿ ತಿನ್ಕತ ಕೊಡ್ತೀನಿ.
ನೀನೇನಾದ್ರೂ ಮಾಡ್ಕ್ಯಾವ, ನನ್ಗೆ ಇಲ್ಲಿ ಕುಂತಂಗಲ್ಲ ಇವ್ ನೋಡ್ದಂಗಲ್ಲ ಬಾಯಾಗ ಉಳ್ನೀರ್ ಬಂದ್ ತಿನ್ನಂಗ ಅನಸ್ತೈತೆ. ನಾನಂತೂ ಹೋಗ್ತೀನಿ ಆ ಕಡೆಗೆ.
ಅಲ್ಲಿ ನೀರು ಬರ್ತದವ್ ನೀನು, ಹೋಗ್ ಹೋಗ್. ಏ ಮಲ್ಲಿಕಾ, ಹೋಗೋದಕ್ಕಿದಿ ಹಂಗ ಹೋಗ್ಬೇಡ. ಈಚೆ ಒಣಗ ಈಚೆ ಒಣಗ ಹೇಳ್ಕೊಂಬ. 2.5 ಲಕ್ಷ ರೂಪಾಯಿ ಕೊಟ್ಟು ನಮ್ಮ ಹಣ್ಣ ತಂದಳ ಮಾವಿನ ಹಣ್ಣು ಅಂತಂದು ಹಿಂಗಾಸಿ ಹಿಂಗ ಹೇಳ್ಕೆತ ಹೇಳ್ಕೆತ ಬಾ ಆಗರ. ಹಂಗ ಕಾಯಕ್ ಹೋಗ್ಬೇಕು. ಒಂದ್ ಹುಡುಗನ ಕರ್ಕೊಂಬಳ ಅಮ್ಮವ ಅಂತ ಹೇಳು. ನೀನ್ ಅಂದ್ ಸುದ್ದಿ ಕಿವಿಯಾಗ ಬಿದ್ರ ಆಗ ಬರ್ತಾಳ ಆಕಿ ಹಾರ್ಕೆ ಅಂತ. ಆ ಹುಡುಗನ ಕರ್ಕೊಂಬಳ, ಒಂದ್ ಹುಡುಗನ ಕಾಯಕಂತಂದ್ ಹೇಳು. ಮಲ್ಲಿಕಾ ಬೇ ಓರ್ ಹಣ್ಣು.
ಬೇ ಹೇಳ್ತೇಳೆ ಬೇ, ರೊಕ್ಕ ತಿನ್ನಕ್ ಕೊಡವಳ್ಳು, ರೊಕ್ಕ ತಗೊಂಬಂದಿನಿ ಅಂತಂದ್ ಎಷ್ಟ್ ಮಾಡ್ದ ಊರಾಗೆಲ್ಲ ಹೇಳ್ಕೊಂಬರ್ತಾಗ.
ಅಮ್ಮ, ನಿಮ್ದಕ್ಕೆ ಕೆಲ್ಸ ಇದೆ, ನೀವು ನೋಡ್ಕೊಳ್ಳಿ ಹೋಗಿ, ನಾನು ಅಣ್ಣಗೆ ಜೋಪಾನ ಮಾಡ್ತೇನೆ.
ಮತ್ ನೀ ತಿಂದ್ರ
ಅಲ್ಲಮ್ಮ, ನಮ್ದಕ್ಕೆ ಯಾಕೆ ತಿನ್ನೋದು? ಹೆಂಗೆ ನೀವು 1 ಲಕ್ಷ ಕೊಡ್ತಿರಲ್ಲ, ನಾವು ತಿನ್ನೋದಿಲ್ಲ, ಹೋಗಿ ನೀವು.
ಕಾಯ್ಕತ್ ಕೊಡ್ತೆ ಯಾರ? 1 ಲಕ್ಷ ರೂಪಾಯಿ ಕೊಡ್ತೀನಿ ಮತ್ತೆ ಇಲ್ಲಿಕ್ರ ನೀ ತಿಂದಿಗಿಂದೆ ಅಂದ್ರೆ ನೋಡ್ ಮತ್ತೆ.
ಹಾ ಹೋಗಿ ಅಮ್ಮ. ಇಲ್ಲ ಹೋಗಿ ಅಮ್ಮ.
ಹಾ ಇಲ್ಲೇ ಇಟ್ಟಿರ್ತ ನೋಡ ಆಗ್ರ. ಸರಿ ಈಚೆ ನೀ ಇಲ್ಲೇ ಇಲ್ಲೇ ಕಾಯ್ಕತ್ ಕೂತ್ಕ, ಯಾರನ್ನೂ ಬರ್ಕೊಡ್ಬೇಡ.
ಗೌರಮ್ಮ ಬಂದ್ಲ, ಏನ್ ಹೇಳಕ್ ಹೋಡ, ಸುಮ್ಮನೆ ಬಂದ್ಬಿಡು.
ಆಯ್ತು ಆಯ್ತು ಆಯ್ತು.
ಎಲ್ಲಿ ಹೊಂಟಲ್ ಬೇ?
ಆಕಿನ ಕರ್ಕೊಂಬರಕ್ ಹೋಗ್ತೀನಿ.
ಏ ನಿನ್ಗೊಳ್ಳೆ ಬೇಸ್ ಹೇಳ, ಕರ್ಕೊಂಬೋಗ್.
ಅಯ್ಯ ಮತ್ತೆ ಅಷ್ಟು ಸರಳ ಅಂತೀವಿ ಏನ್ ನನ್ನ?
ಹ್ಮ್ ಹೋಗ್ ಹೋಗ್.
ನಾನಂದ್ರೆ ಏನಂತೀವಿ?
ಇಕ್ಕೇನ್ ಬೇ ಬೇನ್ ಹತ್ತದ ಬೇತಾಳಿದ್ದಂಗ.
ಅರ ಇದೆ ಬೇಸ್ ಹೋಗ್ಯಾಳ ಬಾ ಹಾಕಿ. ನಮ್ಗೀಗ ಒಂದು ಒಳ್ಳೆ ಒಳ್ಳೆ ಐಡಿಯಾ ಸಿಕ್ತಿ.
ಅಯ್ಯವ್ವ ಇತ್ತಾಗ ಹೋದ್ರು ನಮ್ಮ ಮನೆ ಕಡೆ ಮತ್ತೆ ಹಣ್ಣು ಗಿಣ್ಣು ಎಲ್ಲಿ ತಿಂತಾರ ನನ್ನ? ಏಯ್ ನಿಂದ್ರ, ಎಲ್ಲಿ ಹೊಂಟ್ರಿ?
ನಿಮ್ಮ ಮನೆ ಕಡೆ ಹೊಂಟಿದ್ವಿ.
ಹಾಂ
ಅಯ್ಯವ್ವ ರೀ
ಅಯ್ಯೋ ಅಮ್ಮ, ಯಾಕೆ ಅಮ್ಮ ಯಾಕೆ ಓಡೋಡ್ ಬರ್ತಾ ಇದ್ದೀರಾ?
ಅಯ್ಯೋ ಅವು ಎರಡು ಬಂದ್ವಲ್ಲ.
ಅಯ್ಯೋ ಅಂತ 20 ಬಂದ್ರು ನಾನು ತಡೆಯುವಂತ ತಾಕತ್ತೈತೆ ಅಮ್ಮ.
ಏ ಅಪ್ಪ ಬಿಡಪ್ಪ, ಯಪ್ಪ ಸುಡ್ಗಾಡದಾರ ಅವ್ರು. ಊರಿಗೆ ಬ್ಯಾಸರಾಗ ಅವು, ಊರಿಗೆ ಮಿಕ್ಕಾವು, ಯಾರಿಗೆ ಅನ್ಸಂಗಲ್ಲ ಅವು.
ಏ ಗೌರಮ್ಮ, ಎದು ಕೂಡ ಬಂದೆ ಅಂತ ಪರಿ.
ಅಲ್ಲ ಬೇ, ಏನಾರು ಮಾಡ್ತೀವನ ಏನ ನೋಡಕ್ ಬಂದ್ವಿ ಆಟ.
ಅಣ್ಣ ನೋಡಕ್ ಬಂದಿ, ಆ ಚಿಲ್ಲಾಗಿದ್ದ ಅವಾಗ ತೋರ್ಸ್ಲಿಲ್ಲ ನೀನು. ಹೆಂಗದೆ ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಇಲ್ಲೇ ತೆಗೆದಿಟ್ಟ ನೋಡ್ಬೇಕಂತ ಬಂದೆ. ನೀನೇನ್ ಅಂತ ಪರಿ ಹೊಡಿ ಬರ್ತಿ?
ಅಯ್ಯ ನೋಡಕ್ ತೋರ್ಸಲ್ಲ ನಾವ್ ಅಗತಿ. ಒಂದಲು ಎರಡು ಹಲ್ಲು 24 ಹಲ್ಲು ಉದುರ್ಸಿ ಕೈಯಾಕ ಕೊಡ್ತ ನೋಡಿ ಯಾಕ?
ಏನವ್ರು ಎತ್ತಿ ಅಂತ ಹೇಳ್ತಾ ಇದ್ರಲ್ಲ, ಹೇಳಿ ನಾನು ಅವ್ರ ಇದಕ್ಕೆ ಎತ್ತು ಬಿಡ್ತೇನೆ.
ಏಯ್ ಸುಮ್ಕೆರ, ನಿನಗೇನ್ ಗೊತ್ತಾಗತ್ತೆ? ಎತ್ತ ಹೇಳು ಲವ್, ಎತ್ತ ಹೇಳು ಅಂತಿಲ್ಲ. ಏನದು ಎತ್ತದ ಅರಿವಾಗತ್ತಿಲ್ಲ.
ಬೇ, ಆ ಹಣ್ಣಿಗೆ ಸೆರಗ್ ಮುಚ್ಕೊಂಡಿದ್ಯಲ್ಲ, ಅದನ್ನ ತೆಗಿಯನಕ ಅವ್ನ ಎತ್ತಂದನ ತೆಗೆದು ತೋರ್ಸಪ್ ನಮ್ಗ.
ಹ್ಞೂ
ಮತ್ತೆ ಆಟ್ರ ಹೇಳ್ಬೇಕಿಲ್ಲ, ಎತ್ತು ನಿನ್ ಸೀರಿನ, ಎತ್ತು ನಿನ್ ಸೀರಿನ ಅಂತಲ್ಲ.
ಹಾ ಮತ್ತೆ ಏನ್ ನೀನ್ ಮಾತಾಡೋದಿದ್ರ ಗಾಬ್ರಾಗ ಏನೇನು ಹೇಳ್ಬಿಟ್ಟವ.
ನೀವ್ ಹಂಗ ಅನ್ನಕತ್ತೀರಿ, ಇವ್ ನೋಡಿದ್ರೆ ಎತ್ತನ ಅನ್ನಕತ್ತಾನ.
ನೀ ಒಳಗ್ ಕರ್ಕೊಂಡ್ ಬಂದೇವ ಆತ ಏನ್ ಕನ್ನಡ ಬರಲ್ಲ, ಇಂಥದ್ದು ಬರಲ್ಲ, ಹೋಗಿ ಹೋಗಿ ಲೋನ್ ಮಾಡ್ಕೊಂಡ್ ಬಂದಿ ನೋಡು.
ಏನ್ ನಾನ್ ಚೆನ್ನ ತಂದಿರ ಅಂತಿದೇನ? ಮಗ ತಂದಿಲ್ಲ, ಲೋನ್ ಮಾಡಿ ಮನಿ ಮೇಲೆ 2.5 ಲಕ್ಷ ರೂಪಾಯಿ ಕೊಡ್ತಿದೀನಿ ಗೊತ್ತನ?
ಆಯ್ತು ಬೇ, ತಂದಿ ಎಲ್ಲ ಸ್ವಲ್ಪ ತೋರ್ಸು. ನಾವ್ ನೋಡಕ್ ಬಂದೇವ, ತಿನ್ನಕ್ ಬಂದಿಲ್ಲ. ಏನಂತರ ತಿನ್ನಕಂತ ಕೊಡಲ್ಲ, ನೋಡಕ್ಕಾರ ಬಿಡು ಸ್ವಲ್ಪ.
ಹ್ಞೂ ಬೇ, ಒಂದ್ಸಲ ನೋಡ್ತೀನಿ ತಗೋ ಬೇ ನಾನು.
ಏನ್ ನೋಡ್ತ ನೋಡ್ತ ಅಂತ ಯಾರಿಮ್ಮ ನೋಡ್ರಿ ನೋಡ್ರಿ ನೋಡಿ ಊರಾಗ ಹೋಗಿ ಗೌರಮ್ ತಂದಳ ಗೌರಮ್ ತಂದಳ ಅಂತಂದು ಹೇಳ್ರಿ.
ಅಯ್ಯಪ್ಪ,
ಆ ಏ ಮುಟ್ಬೇಡ
ಹಾಂ ತೆಗಿಲ್ಲ
ಏ ಟೀಚರ್ ಟೀಚರ್
ಮುಟ್ಬೇಡ. ಹಾ ಇಲ್ಲ ಇಲ್ಲ ಇಲ್ಲ, ಮುಟ್ಬೇಡ ಮುಟ್ಬೇಡ.
ಅಲ್ಲ, ಅವ್ ಗಟ್ಟಿ ಅದಾವ ಮೆತ್ತಗದಾವ ಅಂತ ನೋಡೋಣ.
ಅಲ್ ಬೇ,
ಗಟ್ಟಿ ಅದಾವ ಮೆತ್ತಗದಾವ ಅಂತ ನೋಡ್ತೇವಿ.
ನೋಟ್ನಕ್ಕೆ ಇಲ್ಲ ನೋಡಿ ನೋಡಕ್ಕೆ
ಏ
ಅಲ್ಲೇ ಇಮಾನ್, ಇಲ್ಲಿ ನಾವ್ ತರ ಹಣ್ಣು ಹೆಂಗದಾವ, ಇವು ಹೆಂಗದಾವ ಸ್ವಲ್ಪ ನೋಡ್ತೇವಿ ಮುಟ್ಟಿ.
ನಮ್ದಕ್ಕೆ.
ಏ ಹಂಗ ಊರಾಗ ಹೇಳ್ಬೇಕು, ಮುಟ್ಟಂತರ ಇಲ್ಲ.
ಮಸ್ತ್ ಇದಾವಲ್ಲೋ ಹಣ್ಣು ನೋಡಕ.
ಅದಲ್ಲ ಬೇ, ಈಗ ಆಕೆ ಹಂಗ ಹಣ್ಣು ತೋರಿಸಿಬಿಟ್ಟಾಳ ಈಗ ನಮ್ಗೆ.
ಹ್ಮ್ ಹ್ಮ್
ಅವಂಗೀಗ ಅವನ ಹತ್ರ ಹೋಗಿ ನಾನು ಸ್ವಲ್ಪ ಹಂಗೆ ಹಿಂಗೆ ಅಂತಂದೆ ಟುಸು ಪುಸು ಮಾಡ್ತೀನಿ.
ಹಾ, ನೀ ಏನಿಲ್ಲ, ಅವನಿಗೆ ಹೆಂಗ್ ಮಾತಾಡ್ಸ್ಬ. ಮೊದ್ಲ ಕನ್ನಡ ಬರಲ್ಲ ಅವನಿಗೆ, ಹಿಂದಿ.
ಹ್ಞೂ
ನೀ ಕನ್ನಡ ಕಲಿಸ್ನ ಅಂತ ಅಂದ್ಬಿಟ್ಟು ಹತ್ರ ಹೋಗು ಮಾತಾಡ್ಕೊಂಡ.
ಹ್ಞೂ ಹ್ಞೂ
ನಾನು ಇಲ್ಲಿ ಗೌರಮ್ಮನ ಹತ್ರ ನೈಸ್ ಮಾಡ್ಕೊಂಡ್ ಹಂಗ ಒಂದ್ ಎತ್ಕೊಂಡ್ಬಿಡ್ತೀನಿ.
ಅಷ್ಟು ಮಾಡಿ ಎತ್ಕೊಂಡು ಸೀರೆ, ಸೀರೆಗೆ ಹಿಂಗೆ ಮುಚ್ಕೊಂಬಿಡು.
ಹಾ, ಇಬ್ಬರು ತಗೊಂಡ್ ಓಡೋಗ್ಬಿಡೋಣ. ಹ್ಮ್
ಸ್ವಲ್ಪ ಹಿಂಗೆ ಸಿಗ್ನಲ್ ಹೊಡಿ ನನಗೆ.
ಸರಿ.
ನೀಚೆ ಕೂಡೋಗು, ನಾ ಈಚೆ ಕೂಡೋಕಿನಿ.
ಹಾ ಹಾ ಹ್ಮ್ ಸರಿ ಸರಿ, ಹೋಗ್ ಹೋಗ್.
ಹಾಂ ಆಯ್ತು. ಏ ಭಾಯ್, ಕ್ಯಾ ಭಾಯ್, ಏನು ನಿಮ್ದಕ್ಕೆ ಹೆಸರು
ಏ ಪೀಚೆ ಕೇಟು.
ಗೌರಮ್ಮ
ಕ್ಯಾ ಭೈ? ಒಂದಕ್ಕೆ ಎರಡಕ್ಕೆ ನಿಮ್ಗೇನು ಬಂದಿಲ್ವಾ ನಿಂಗೆ?
ಹಾ ಹೌದು, ಬಂದಿದೆ ಬಂದಿದೆ.
ಹಾ
ಗೌರಮ್ಮ, ನಮ್ದಕ್ಕೆ ಇಲ್ಲಿಗೆ ಹೋಗಿ ಬರ್ತೆ
ಹಾ ಏಯ್ ಹೋಗು ಜಲ್ದಿನ ಹೋಯ್ ಬಾ.
ಜಲ್ದಿ.
ಇಲ್ಲಿಕ್ರ 1,000 ರೂಪಾಯಿ ಕಟ್ ಮಾಡ್ತ ನೋಡ ನಾನು.
ಅಯ್ಯೋ ಹಂಗೆಲ್ಲ ಮಾಡಬೇಡಿ, ನಮ್ದಕ್ಕೆ ಜಲ್ದಿ ಬರ್ತದೆ.
ಅವ ಅವ ಬೈ, ಕ್ಯಾ ಬೈ, ಬಾ ಬಾ ರೇ, ಬಾ ಬಾ, ತೋರ್ಸು ಬಾ, ತೋರ್ಸು ಬಾ.
ಸಬ್ಕೆ ಜಾಗಕ್ಕೆ ತೋರಿಸಿ.
ಆವ್ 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 ಆವ್.
ಗೌರಮ್ಮ,
ಯಾಕವ ಮಳ್ ಮಾಡ್ಕೆತ ಬರ್ಬೇಡ ನೀನು ಅಂತಕ ಕಂಡಪಟ್ಟಿ ರೊಕ್ಕದ ಹಣ್ಣದು.
ಇವ ಇರ್ಲಿ ತಡಿವೆ ನಾನು.
ಹಿಂದಕ್ಕ ಸರಿ ಅಲ್ಲಿ ಬರ್ಬೇಡ, ನಿನಗೆ ವಾಸನೆ ತಗೊಳಕ್ ಕೊಡಾಗಿಲ್ಲ ನಾ.
ಆಯ್ತು ಆಯ್ತು, ಏನು ಮಾಡಲ್ಲ ಹೇಳ. ಇವ ಏನ್ ಮಾಡ, ನಾನು ಒಂದ್ ಕೇಳಕ್ ಬನ್ನಿ.
ನೀವು ಮಾಮೂಲಿ ಮಂದಿ, ಮಾಮೂಲಿ ಹಣ್ಣು ತಿಂದಾರ ನೀವು.
ಆಯ್ತು, ನೀನ್ ಹೆಂಗ್ ಲೋನ್ ಮಾಡಿದೆ ಅಂತ ಹೇಳು. ಹೆಂಗ್ ಲೋನ್ ಮಾಡಿದಿ, ಏನ್ ಕಷ್ಟ ನಿಂದು? ಯಾರೋ ಹೇಳ್ಯಾರ ಅಂತ ತಗೊಂಬಂದಿಯಲ್ಲ ಈಗ.
ಅಯ್ಯ ನಮ್ದನ ನಮ್ದು ಮನೆ ಕಾಗದ ಪತ್ರ ಇತ್ತಲ್ಲ, ಅವ್ನು ತಗೊಂಡ್ ಹೋದ್ನೆ.
ಹಾ. ಹ್ಮ್.
ತಗೊಂಡ್ ಬ್ಯಾಂಕ್ನಾಗ ಅಡ ಇಟ್ಟೆ, ದುಡ್ಡು ಕೊಟ್ರು. ಲೋನ್ ಎತ್ತಿದೆ. ಲೋನ್ ಎತ್ತಿ ಇವನು 2.5 ಲಕ್ಷ ರೂಪಾಯಿ ಕೊಟ್ಟು ಹಣ್ಣು ತಗೊಂಡು ಅವನೊಬ್ಬ ಸೆಕ್ರೆಟ್ರಿ ಗಾರ್ಡ್ ಕರ್ಕೊಂಡ್ ಬಂದೀನಿ ನಾನು. ಏನು ಅದೇನು ಮಾಮೂಲಿ?
ಅಲ್ವೇ, ನಮ್ಮ ಊರಾಗ ಇತಿಹಾಸನ ಸೃಷ್ಟಿ ಮಾಡಿಬಿಟ್ಟಿಯಲ್ಲ ನೀನು. 2.5 ಲಕ್ಷ ರೂಪಾಯಿ ಹಣ್ಣು ತಗೊಂಬಂದು. ಇವು ಅದೆಲ್ಲ ಹೋಗ್ಲಿ ಬಿಡು, ಈಗ ಮುಟ್ಟಿ ನೋಡ್ಲ್ಯಾ ಸ್ವಲ್ಪ?
ಏ ಮುಟ್ಬೇಡ ಮುಟ್ಬೇಡ ಮುಟ್ಬೇಡ, ನೀವು ಮಾಮೂಲಿ ಮಂದಿ. 100 ರೂಪಾಯಿಕ 3 ಕೆಜಿ ಹಣ್ಣು ತಿನ್ನೋ ಮಂದಿ, ಮುಟ್ಬೇಡ ನಂಗೆ ಅತ್ತಿಯಲ್ಲ.
ಅಲ್ಬೇ, ಆ ಹಣ್ಣು ಈ ಹಣ್ಣಿಗೆ ಏನ್ ವ್ಯತ್ಯಾಸ ಐತಿ ಅಂತ ನೋಡ್ತೀನಿ ಸ್ವಲ್ಪ ಮುಟ್ಟಿ.
ಏ 2.5 ಲಕ್ಷ ರೂಪಾಯಿ ಅಂದ್ರೆ ಸಾಮಾನ್ಯ ಅಲ್ಲ, ಮುಟ್ಬೇಡ ನೀನ್ ಹಣ್ಣು. ಸರಿ ಮುಟ್ಬೇಡ ಅವ ಹಣ್ಣು.
ಏ ಈಕಿ ಹಿಂಗ ಮಾತಾಡ್ಸ್ಕೊಂಡ್ ಕುಂತ್ರ ನನಗೆ ತಿನ್ನಕ್ಕೂ ಬಿಡಲ್ಲ, ಮುಟ್ಟಕ್ಕೂ ಬಿಡಲ್ಲ ಈಕಿ. ನನಗೆ ನೋಡಿದ್ರೆ ಇದನ್ನ ನೋಡ್ತಾ ಇದ್ರೆ ತಿನ್ಬೇಕಂತ ಆಸೆ ಆಕತೈತಿ. ಮತ್ತೆ 31,000 ರೂಪಾಯಿನು ಕನ್ಸಿಗೆ ಬಂದಂಗೆ ಆಕತೈತಿ. ಈಕಿನ ಹೆಂಗಾರ ಮಾಡಿ ಯಾಮಾರಿಸಿ ಒಂದ್ ಎರಡು ಎತ್ಕೊಂಡು ಹೋಗ್ಬೇಕು. ಅಲ್ಲಿ ಬೇಗಾರಮ್ಮ, ಮನೆ ಮುಂದೆ ಕುತ್ಕೊಂಡು ಚಿಲ್ಕ ಹಾಕೊಂಡಿಯಲ್ಲ, ಅಲ್ಲಿ ನೋಡಿ ಚಿಲ್ಕೆ ಹಾಕಂಗ ಬಿಟ್ಟೈತಲ್ಲ ಅದು.
ಹಾ. ಅಯ್ಯ ಮಾನ್ಯ ಊರಿಗೆ ಹೋಗಿದ್ವಲ್ಲ, ಆ ಚಿಲಕ ಕಿತ್ತೈತ್ ಬಾ, ಚಿಲಕ ಕುಂದ್ರವಲ್ದು ಇದ್ರ ಮೇಲೆ ಚಿಲಕ ಕೊಟ್ಟ ಕುಂದ್ರವಲ್ ಬಾ.
ಹಾ.
ಅದು ಇನ್ನೊಂದ್ 2 ದಿನದಾಗ ಮಾಡಿಸ್ಬೇಕು. ಅಯ್ಯವ್ವ ನಾನು 2 ಹಣ್ಣು. ಏ ಸೆಕ್ರೆಟ್ರಿ, ಏ ಅಂದರಾವ್, ಏ ಅಂದರಾವ್, 2 ಹಣ್ಣಿಲ್ಲ.
ಏನಮ್ಮ ಏನಾತ್ ಬೇ ಗೌರಮ್ಮ?
ಗೌರಮ್ಮ, ನಿಮ್ದಕ್ಕೆ ಏನಾಯ್ತು? ಯಾಕೆ ಒದರ್ತಾ ಇದ್ದೀರಾ?
ಹಣ್ಣು ನಮ್ದು ಹಣ್ಣು ಹೊತ್ಕೊಂಡ್ ಯಾರ ನೋಡಿಲ್ಲ.
ಅಯ್ಯೋ
60 60 ಅಂದ್ರ 1.5 ಲಕ್ಷ ರೂಪಾಯಿ ಇಲ್ಲೇ ಹೋತು. 2 ಹಣ್ಣು ಹೋಗೈತ್ ನೋಡು. ನಿನಗ ದುಡ್ಡು ಕೊಟ್ಟು ಕರ್ಕೊಂಬಂದಿವಲ್ಲ.
ಹಾ, ನಮ್ಮ ಅಕ್ಕಂದ ಕೆಲ್ಸಿದ್ದು ಊರಾಗ ನಂಬರ್ 1 ನಾವು ಕಳು ಮಾಡಾಕ ಇಂತ. ಗೌರಮ್ಮ, ನೀನೇ ಟೆನ್ಷನ್ ತಗೊಳ್ಳೋಕಾಡ, ತಗೊಳಕ್ ಹೋಗ್ಬೇಡ.
ಹಾ ಹಾ
ಈಗ ನಮ್ಮ ಅಕ್ಕ ತಕ್ ಹೋಗಿ ಈಗ ಆಕಿಗೆ ಬುದ್ಧಿವಾದ ನಾ ಹೇಳ್ತೀನಿ ಹೋಗಿ. ಹಾ ಹಾ
ಹಾ ಯವ್ವ ಸೆಕ್ಯೂರಿಟಿ ನಡಿ, ಅವ್ರ ನಿನ್ ನಡಿ, ಅವ್ರ ಅಕ್ಕನ ಕಾಲ್ ಮಾಡ್ಕೊಂಡು ನಡಿ.
ಇಲ್ಲೇ ಬೇ ಬಂದ.
ನಡಿ ಗೌರಮ್ಮ.
ಬೇ ಅಕ್ಕ, ಅಂತ ಸ್ಪೀಡ್ ಅದು ಬೇ ನೀನು. ಬೇ ನನಗೊಂದು ಕೊಡು ಬೇ ಹಣ್ಣು.
ಮತ್ ನನ್ನಂದ್ರ ಏನ್ ಅನ್ಕಂದಿ ನೀನು? ಊರಾಗ ಏನಾರ ನಾವು ಸುಮ್ಮನೆ ಇರಾರ ನಾವು? ಏನು ಸ್ವಲ್ಪ ಸ್ವಲ್ಪ ಕಳ ಮಾಡೋರಂತ ಮಾಡಿ ನಾವು ತಗ.
ಗೊತ್ತಾಯ್ತಾಳಿ ರಾಕೆಟ್ ಅಂತ.
ಹ್ಮ್.
ಹಾ ಬಾರಿ ಬಿಡು ನೀನು, ಅವತ್ ಮನಿನ ಹೊಡ್ದಿ.
ಹಾ, ಮತ್ತೆ ಬಿಡ್ತೀನಿ.
ಸೆಕ್ಯೂರಿಟಿ ಆಟಕ್ ನೀವೇನು ಇವ ಯಾಕೆ ಸಣ್ಣ ಆದಂತ ನಾ ಅಂತೀನಿ. ಏ ಸೆಕ್ಯೂರಿಟಿ ಅಟ್ಯಾಕ್ ಅಟ್ಯಾಕ್.
ಗೌರಮ್ಮ, ನೀವು ಒಂದು ಮಾತು ಹೇಳಿ, ಇವ್ರದಕ್ಕೆ ತಲೆ ಹಾರಿಸಿ ಬಿಡ್ತೇನೆ ನಾನು.
ಹೇ ತಡಿಯಾರಿಲ್ಲ.
ಗೌರಮ್ಮ, ನೀ ಏನಾರ ನಮ್ಗೆ ಏನಾರ ಮಾಡಿದ್ರೆ ನಾವು ಈ ಹಣ್ಣು ತಿಂದು ಬಿಡ್ತೀವಿ ಈಗ.
ಗೌರಮ್ಮ ತಿಂತಿ ನೋಡು.
ಹೇ ತಿನ್ಬೇಡ ತಿನ್ಬೇಡ ತಿನ್ಬೇಡ, ಕಂಡಪಟ್ಟಿ ರೊಕ್ಕ ಕೊಡ್ತಾನೆ ನಾನು ತಿನ್ಬ್ಯಾಡ್ರಿ ತಿನ್ಬ್ಯಾಡ್ರಿ.
ಯಾಕ ಸ್ಟಾರ್ಟ್.
ತಿನ್ನವ.
ಏ ತಿನ್ಬೇಡ ತಿನ್ಬೇಡ ತಿನ್ಬೇಡ್ರಿ ತಿನ್ಬ್ಯಾಡ್ರಿ.
ಬೇವ, ನಿನಗ್ ಬೇಸಾಗೈತ್ ನೋಡಿ ಬೇವ. ನನಗ್ ಒಂದ್ ಹಣ್ಣು ತಿನ್ನಕ್ ಕೊಡ್ಲಿಲ್ಲ ಅವ್ರು, ತಗೊಂಬಂದ್ ಚಲೋ ಮಾಡ್ಯಾರ.
ನೀನು ಹಾಕೆ ತೋಡೋದ ನನಗೆ ಕೊಡ್ರ, ಯಾವ ನೀನು ಕೊಡ್ತೀನಿ, ನಾನು ಮತ್ತೆ ತಂದು ಕೊಡ್ತೀನಿ ಬೇಕಾರ.
ತಿಂತೀವಿ.
ಅಲ್ಲ, ನಿಮ್ಗೆ ಮಾಮೂಲಿ ಹಣ್ಣು ತಿನ್ರಿ, ಇವ್ನು ತಿನ್ಬ್ಯಾಡ್ರಿ. ಇವನು 2.5 ಲಕ್ಷ ರೂಪಾಯಿ ಕೊಡ್ತಿದ್ದೀನಿ ಲೋನ್ ಮಾಡಿ ಮನೆ ಮೇಲೆ, ತಿನ್ಬ್ಯಾಡ್ರಿ.
ಮಾವಿನ ಹಣ್ಣು ತಿಂದು ತಿಂದು ನಮಗೂ ಸಾಕಾಗೈತಿ.
ನಾನು ಲೋನ್ ಈ ತಿನ್ಬೇಡ ತಿನ್ಬೇಡ ತಿನ್ಬೇಡ. ನಿಮ್ಗೆ ರೊಕ್ಕ ಕೊಡ್ತೀನಿ, ಮಾವಿನ ಹಣ್ಣು 2 ಕೆಜಿ ತಂದು ಕೊಡ್ತೀನಿ. ನಿಮ್ಗೆ ಕೈ ಮುಗೀತು ನಾನು. ನಿಮ್ಗೆ 1 ಕೆಜಿ ಅಂದ್ರೆ 1 ಕೆಜಿ ತಂದು ಕೊಡ್ತೀನಿ, 2 ಕೆಜಿ ಅಂದ್ರೆ 2 ಕೆಜಿ ತಂದು ಕೊಡ್ತೀನಿ.
Gouramma ತಿಂತೀವಿ.
ಹಾ, ತಿಂತೀನಿ.
ನಂಬರ್ 1 ಕಳ್ಳ ನನಗೆ ಗೊತ್ತೈತೆ. ತಿನ್ಬೇಡ ಬೇ ನೀ ಕಳ್ಳವ, ತಿನ್ಬೇಡ ಲೋ, ತಿನ್ಬೇಡ ಲೋ, ನಿಮ್ ಕೈ ಮುಗಿತೀನಿ.
ಹಂಗಂದ್ರ ತಿಂತೀನಿ ನಾನು.
ಬ್ಯಾಡ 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 ಬೇ, ತಿನ್ಬೇಡ ಬೇ ಕಳ್ಳವ.
ಹಾ,
ಹಂಗಂದ್ರ ತಿಂತೀನಿ.
ಏ ತಿನ್ಬೇಡ ತಿನ್ಬೇಡ ತಿನ್ಬೇಡ, ನಿಮ್ಮ ಕೈ ಮುಗಿತ್ ನಾವು ಯಾವ ಹಂಗಂದ್ರೆ ಹತ್ತು ಬಿಡ್ತೀನಿ ನೋಡ ನಾನು.
ಯಾಕ ತಿನ್ಬೇಕು?
ತಿನ್ಬೇಡ್ರಿ ಹಣ್ಣು, ನಾನು ಕಂಡ ಪಿಡಿದಾಗ ಕೊಡ್ತಾ ನಿಂತಾರ್ರಿ.
ಅವ್ವ, ನಿಮ್ದಕ್ಕೆ ಸೋರಿಸಬೇಡ್ರಿ ನೀರು. ಅವರನ್ನ ನಾನು ಸಾಯಿಸಿ ಬಿಡುತ್ತೇನೆ. ಒಂದು ಮಾತು ಹೇಳಿ.
ತಿಂತೀವಿ.
ಹಾ, ಮತ್ ಕಾಲ್ ತೆಗಿ ಅನ್ನಂಗ.
ತಿನ್ಬೇಡ್ರಿ ತಿನ್ಬೇಡ್ರಿ. ತೆಗೀರ 2.5 ಲಕ್ಷ ರೂಪಾಯಿ ಕಟ್ಬೇಕು ನಾನು.
ತಿಂತೀವಿ ನೋಡು.
ನಾವು ತಿಂತೀವಿ ನೋಡು.
ತಿಂತೀವಿ.
ತಿಂತೀನಿ.
2.5 ಲಕ್ಷ ರೂಪಾಯಿ ಹಣ್ಣು ನನ್ನ ಮಗಳಿಗೆ ತಿನ್ನಕ್ ಕೊಟ್ಟಿಲ್ಲ.
ನೀನ್ ಹಂಗಂದ್ರ ತಿಂತೀವಿ ನಾವ.
ಹ್ಞೂ, ಮತ್ ನಮ್ಗ ಕಳ್ಳ ಸ್ವಂತ ಹಂಗ್ ತಿನ್ಬೇಡ ಹಿಂಗ್ ತಿನ್ಬೇಡ ಅಂತೆ.
ಹಾ, ಹೊಡಿತೀವಿ ಬಡಿತೀವಿ ಅಂದ್ರೆ ಕೇಳಲ್ಲ ಅವು.
ತಿಂತೀನಿ ನೋಡ ಈಗ ಏನ.
ತಿಂತೀವಿ ನಾವು. ಇದು ತಿನ್ನೋದೈತಿ, ತಿಂತೀವಿ ಅಷ್ಟೇ.
ಆ ಯಾವನ ಟಸ್ಸೆ ಪುಷ್ಯ ಮಾತಾಡೋನ್ ಕರ್ಕೊಂಬಂದ್ ಎಗಿಸ್ಬಿಟ್ಟೆ ನೀನು.
ಹಾ, ತಿಂತೀವಿ
ತಿಂತಿ ನೋಡ, ತಿಂತಿ ನೋಡ,
ತಿನ್ಬೇಡ್ರಿ ತಿನ್ಬೇಡ್ರಿ
ತಿಂತೀವಿ ತಿಂತೀವಿ ನೋಡ.
ತಿಂತಿ ನೋಡ, ತಿಂದ್ಬಿಡ ನೋಡಕ್ಕ,
ತಿನ್ಬೇಡ್ರಿ
ತಿಂದು ಬಿಡ್ತೀವಿ ನೋಡ.
ತಿಂದು ಬಿಡ್ತಿ ನೋಡು.
ತಿನ್ಬೇಡ್ರಿ.
ನಮಸ್ತೆ. ಈ ವಿಡಿಯೋ ಮಾಡಿರೋದು ತಮಾಷೆಗಾಗಿ. ನೋಡ್ರಿ, ಕಮೆಂಟ್ ಮಾಡಿ. ನಿಮ್ಗೆ ವಿಡಿಯೋ ಇಷ್ಟ ಆಯ್ತಂದ್ರ, ನಮ್ಗೆ ಇನ್ನೂ ಏನಾರು ಎಕ್ಸ್ಟ್ರಾ ಮಾಡ್ಬೇಕಂದ್ರ ನಮ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. Thank you.
ಇದೇ ರೀತಿ ನಮ್ಗೆ ಸಪೋರ್ಟ್ ಮಾಡ್ತಾ ಇರಿ.
ಇದೇ ರೀತಿ ನಮ್ಮ ಹೊಸ ಚಾನಲ್ಗೆ ಸಪೋರ್ಟ್ ಮಾಡ್ರಿ.
ಲೈಕ್ ಮಾಡ್ರಿ,
ಇದೇ ತರ ನಮ್ಮ ಹೊಸ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್
Thank you.
ಲೈಕ್ ಮಾಡ್ತಾ ಇರ್ರಿ,
ಮಾಡ್ರಿ.
Thank
share ಮಾಡ್ತಾ ಇರ್ರಿ.
ಸೇರಿ ಲೈಕ್ ಕಮೆಂಟ್ಸ್ ಮರಿಬೇಡ್ರಿ.
ನಿಮ್ಗೆ ಏನೇನು ಅನ್ಸುತ್ತೆ ಎಲ್ಲಾನು ನಮ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.